ನಮ್ಮ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದಂತಹ ಶ್ರೀ ಎಸ್.ಟಿ. ಬೇವಿನಕಟ್ಟಿ ಸರ್ ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾದಂತಹ ಸರೋಜಾ ಮೇಡಮ್ ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀ ಹಳ್ಳಿ ಸರ್ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಾಲೆಯ ಹಿಂದಿ ಶಿಕ್ಷಕರಾದಂತಹ ಶ್ರೀ ಗಿರೀಶ್ ಮೆಹ್ತಾ ಸರ್ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಾಲೆಯ ಗಣಿತ ಶಿಕ್ಷಕರಾದಂತಹ ಸುಷ್ಮಾ ಮೇಡಮ್ ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಶಾಲೆಯ ದೈಹಿಕ ಶಿಕ್ಷಣದ ಶಿಕ್ಷಕರಾದಂತಹ ವಿನೋದ್ ಸರ್ ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕೋರ್ತೇನೆ. ಅದು ಯಾರ ಹೆಸರು ಅಂತ ಕಂಡುಹಿಡಿಯಬೇಕು. ಅವರ ಹತ್ತಿರ ಹೋಗಿ ಒಂದು ಚೀಟಿಯನ್ನು ತಗೊಳ್ಬೇಕು. ಅಲ್ಲಿ ಒಂದು ಕ್ಲೂ ಇರುತ್ತೆ. ಮತ್ತೆ ಯಾರ ಹೆಸರು ಅಂತ ಹುಡುಕ್ಬೇಕು. ಮತ್ತೆ ಅವರ ಹತ್ತಿರ ಒಂದು ಚೀಟಿ ತಗೊಳ್ಬೇಕು. ಅದರಲ್ಲಿ ವಿನ್ ಅಂತ ಇರುತ್ತೆ. ಯಾರಿಗೆ ಮೊದಲು ವಿನ್ ಚೀಟಿ ಸಿಗುತ್ತೋ ಅವರು ನನಗೆ ವಿನ್ ಚೀಟಿ ತಂದು ಕೊಡಬೇಕು.
ಯಾಕಂದರೆ ನನ್ನ ವಿದ್ಯಾರ್ಥಿ ಜೀವನದ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೆ. ಬಹಳ ಅದ್ಭುತವಾದಂಥ ವಿಷಯ. ಎಷ್ಟು ಹೇಳಿದ್ರು ಖರ್ಚೇ ಆಗುದಿಲ್ಲ, ಅಷ್ಟು ಉಂಟು ನನ್ನ. 10ನೇ ಕ್ಲಾಸಿಂದ ಮತ್ತೆಕ್ಲು ಶಾಲೆಯಲ್ಲಿ ಪ್ರಾರಂಭ ಆದ ನನ್ನ ವಿದ್ಯಾರ್ಥಿ ಜೀವನ ಹೈಸ್ಕೂಲ್ ಜೀವನ ಇಲ್ಲಿಗೆ ಮುಕ್ತಾಯಗೊಂಡು SDM college ಉಜಿರೆಯಲ್ಲಿ ಡಿಗ್ರಿಯನ್ನು ಮುಗಿಸಿ, ಕಾರವಾರದ ಶಿವಾಜಿ ಕಾಲೇಜಿನಲ್ಲಿ ನನ್ನ B.Ed ವಿದ್ಯಾಭ್ಯಾಸವನ್ನು ಮುಗಿಸಿ, ಕುವೆಂಪು ಯೂನಿವರ್ಸಿಟಿಯಲ್ಲಿ ನನ್ನ MS
ಶುಭ ಸಂಜೆ. ಮೊದಲನೇದಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅತ್ಯಂತ ಆತ್ಮೀಯವಾದಂತಹ ಧನ್ಯವಾದಗಳು. ಯಾಕಂದರೆ ಇವತ್ತಿನ ಸಂಜೆಯನ್ನು ಅತ್ಯಂತ ಸುಮಧುರವಾಗಿ ನೀವು ಕಟ್ಟಿಕೊಟ್ಟಿದ್ದೀರಿ ನಮಗೆ. ನನಗೆ ಬಂದಂಥ ವಿಷಯ ಏನಂದರೆ ಬಾಲ್ಯದ ಜೀವನ ಅಂತ. ಬಾಲ್ಯ ಅಂದ್ರೇ ಅದೊಂದು ಹಬ್ಬ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆಧುನಿಕ ಜೀವನದ ಯಾವುದೇ ಸಂಪರ್ಕಗಳಿಲ್ಲದೆ ಬೆಳೆದಂಥವ್ರು. ನಮ್ಮ ಬಾಲ್ಯ ಆ ರೀತಿಯ ಬಾಲ್ಯ ಆಗಿತ್ತು.
ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನನಗೆ ಇವತ್ತು ಬಂದಿರುವಂತಹ ವಿಷಯ ನಿಮ್ಮ ಜೀವನದ ಅತ್ಯಂತ ದೊಡ್ಡ ಗುರಿ ಅಂತ. ಪ್ರಸ್ತುತವಾಗಿ ಮಾತನಾಡಬೇಕೋ ಅಥವಾ ಹಿಂದೆ ನಾನು ಬಾಲ್ಯದಲ್ಲಿದ್ದಾಗ ಅಥವಾ ನನ್ನ ಹೈಸ್ಕೂಲ್ ಜೀವನವನ್ನು ಮುಗಿಸಿದಾಗ ಏನಿತ್ತು ನನ್ನ ಗುರಿ ಎನ್ನುವಂಥದ್ರ ಬಗ್ಗೆ ಮಾತನಾಡಬೇಕು ಎನ್ನುವಂಥದ್ದು ಜಿಜ್ಞಾಸೆ ಇದೆ. ಆದರೆ ಇಲ್ಲಿ ನಾನು ಪ್ರಸ್ತುತವಾಗಿಯೇ ಮಾತನಾಡ್ತೇನೆ.
ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಸಹೋದ್ಯೋಗಿ ಮಿತ್ರರಲ್ಲಿ ನಮಸ್ಕರಿಸುತ್ತಾ, ನನಗೆ ಬಂದ ವಿಷಯ ನಿಮ್ಮ ಶಿಕ್ಷಕ ವೃತ್ತಿಯಲ್ಲಿ ಮರೆಯಲಾಗದ ಕ್ಷಣ ಯಾವುದಂತೇಳಿ ಬಂದಿದೆ.
ಇವತ್ತಿನ ದಿನ ನನಗೆ ಬಂದಂತಹ ವಿಷಯ ನಿಮ್ಮ ಸಹೋದ್ಯೋಗಿಗಳ ಬಗ್ಗೆ ಮಾತನಾಡಿ ಎಂದು. ನನ್ನ ಸಹೋದ್ಯೋಗಿಗಳ ಬಗ್ಗೆ ಮಾತನಾಡಲಿಕ್ಕೆ ಹೋದರೆ ನಾನು ಬಹಳ ಚಿಕ್ಕವಳಾಗ್ತೀನಿ. ಯಾಕಂದ್ರೆ ಅಲ್ಲಿರುವಂತಹ ಸಂಪನ್ಮೂಲ ವ್ಯಕ್ತಿಗಳ ಅನುಭವದ ಜೊತೆಗಳ ಸಾಕು. ಇವರೆಲ್ಲ ನಮ್ಮ ಶಾಲೆಯಲ್ಲಿರುವಂತಹ ಅದ್ಭುತವಾದಂತಹ ಸಂಪನ್ಮೂಲ. ಯಾಕಂದ್ರೆ ಒಬ್ಬ ಶಿಕ್ಷಕ ಒಂದು ಗ್ರಂಥಾಲಯಕ್ಕೆ ಸಮ. ಇಲ್ಲಿ ಎಷ್ಟು ಗ್ರಂಥಾಲಯಗಳಾದವು, ಎಷ್ಟು ಪುಸ್ತಕಗಳಾದವು, ಎಷ್ಟು ಸಾವಿರ ಪುಸ್ತಕಗಳು.
ಈ ಒಂದು ವೇದಿಕೆಯಲ್ಲಿ ನಮಗೆ ಒಂದು ಮಾತನಾಡಲಿಕ್ಕೆ ಒಂದು ವಿಷಯವನ್ನು ಕೊಟ್ಟಿದ್ದಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ಇರುವ ಒಂದು ಫನಿ ಮೂಮೆಂಟ್ ಅಂತ ಕೊಟ್ಟಿದ್ದಾರೆ. ಓಕೆ, <laughs> ಫನಿ ಮೂಮೆಂಟ್. ಎಸ್, ಇಲ್ಲಿ ನಾನು ಫನಿ ಮೂಮೆಂಟನ್ನು ನೆನಪು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಮಾತಾಡ್ಕೊಳ್ತಾ ಇದ್ದೆ. ಯಾಕೆಂತಂದರೆ ಭಾಳಷ್ಟು ಫನಿ ಮೂಮೆಂಟ್ಸ್ಗಳು ನಮ್ಮ ವೃತ್ತಿ ಜೀವನದಲ್ಲಿ ಬಂದಿರ್ತದೆ. ವಿದ್ಯಾರ್ಥಿ ಜೀವನದಿಂದ ಇವತ್ತು ಶಿಕ್ಷಕ ವೃತ್ತಿಗೆ ಪದಾರ್ಪಣೆ ಮಾಡಿ ಆಗಿದೆ. ಇಲ್ಲಿಯವರೆಗೆ ಹಲವಾರು ಇಂತಹ ಮೂಮೆಂಟ್ಗಳನ್ನು ನಾನು ಎದುರಿಸಿರ್ತೀವಿ. ಆದರೆ ಅದನ್ನು ಸ್ವಲ್ಪ ನಿಮ್ಮ ಜೊತೆ ಹೇಳೋದು ಕಷ್ಟ ಅಂತ ನಾನು.
ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಯಾವ ಶಿಕ್ಷಕರಿಗೆ, ವರ್ಗ ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಯಾರಿಗೂ ಈ ಕಲ್ಪನೆ, ಇವತ್ತಿನ ಈ ಕಲ್ಪನೆ ಇರಲಿಲ್ಲ ಆಗಿತ್ತು. ಇಷ್ಟೊಂದು ಸರ್ಪ್ರೈಸ್ ಆಗಿ ನಮಗೆ ಮಕ್ಕಳು ಈ ರೀತಿ ಒಂದು ಶಿಕ್ಷಕರ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಿ ನಮಗೆ ಕಲ್ಪನೆ ಇರಲಿಲ್ಲ ಆಗಿತ್ತು. ಭಾಳ ಖುಷಿ ಆಯಿತು. 10ನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ.